ನಮಸ್ಕಾರ ಸ್ನೇಹಿತರು, ನೀವು ಒಳ್ಳೆಯದನ್ನು ಮಾಡುತ್ತಿದ್ದೀರಿ ಎಂದು ಭಾವಿಸುತ್ತೇವೆ. ಇತ್ತೀಚೆಗೆ ನಾನು ನನ್ನ ಯೂಟ್ಯೂಬ್ ಚಾನೆಲ್ ಅನ್ನು ಪ್ರಾರಂಭಿಸಿದ್ದೇನೆ. ದಯವಿಟ್ಟು ಚಂದಾದಾರರಾಗಿ.
ಎಲ್ಲರಿಗೂ ನಮಸ್ಕಾರ, ಚಾನಲ್ಗೆ ಮತ್ತೆ ಸ್ವಾಗತ. ನೀವು ನಿಮ್ಮ ಮೊದಲ ಆನ್ಲೈನ್ ಸಂದರ್ಶನಕ್ಕೆ ಸಜ್ಜಾಗುತ್ತಿರುವ ಹೊಸಬರಾಗಿದ್ದರೆ ನೀವು ಸರಿಯಾದ ಸ್ಥಳದಲ್ಲಿದ್ದೀರಿ. ಇಂದು ಮನೆಯಿಂದಲೇ ಆ ವರ್ಚುವಲ್ ಸಂದರ್ಶನವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲು ನಿಮಗೆ ಸಹಾಯ ಮಾಡಲು ಐದು ತ್ವರಿತ ಸಲಹೆಗಳನ್ನು ಫ್ರೆಷರ್ಸ್ಗಾಗಿ ವರ್ಚುವಲ್ ಇಂಟರ್ವ್ಯೂ ಟಿಪ್ಸ್ ಕನ್ನಡದಲ್ಲಿ ಫ್ರೆಷರ್ಸ್ಗಾಗಿ ವರ್ಚುವಲ್ ಇಂಟರ್ವ್ಯೂ ಟಿಪ್ಸ್ ಕನ್ನಡದಲ್ಲಿ. ಒಂದು, ತಯಾರಿ. ಮುಖ್ಯ ಕಂಪ್ನಿಯ ಬಗ್ಗೆ ಮೂಲಭೂತ ಮಾಹಿತಿ ಕಲೆ ಹಾಕಿ. Company history, products, services. ನಿಮ್ಮ ರೆಸ್ಯೂಮೆಯಲ್ಲಿ ಸಿವಿ ತಾಳ್ಮೆಯಿಂದ ಓದಿ, ಅಲ್ಲಿ ನೀವು ಏನೆಲ್ಲ ಬರೆದಿದ್ದೀರೋ ಅದಕ್ಕೆ ತಯಾರಾಗಿರಿ. ಸಾಮಾನ್ಯವಾಗಿ ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಲಿತಿಟ್ಟುಕೊಳ್ಳಿ. ಎಕ್ಸಾಂಪಲ್, ನಿಮ್ಮ ಬಗ್ಗೆ ಹೇಳಿ. ಏಕೆ ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡಬಯಸುತ್ತೀರಿ? ಎರಡು, ತಂತ್ರಜ್ಞಾನ. ಟೆಕ್ನಿಕಲ್ ಸೆಟಪ್ ಚೆಕ್ ಮಾಡಿ. ನಿಮ್ಮ ಇಂಟರ್ನೆಟ್ ಸಂಪರ್ಕ ಚೆನ್ನಾಗಿದೆಯಾ ಎಂಬುದನ್ನು ಪರಿಶೀಲಿಸಿ. Zoom, Google Meet, Microsoft Teams ಅನ್ನು ಮುಂಚೆಯೇ ಇನ್ಸ್ಟಾಲ್ ಮಾಡಿ ಮತ್ತು ಟೆಸ್ಟ್ ಮಾಡಿ. ಲ್ಯಾಪ್ಟಾಪ್ ಅಥವಾ ಮೊಬೈಲ್ನಲ್ಲಿ ಕ್ಯಾಮೆರಾ ಮತ್ತು ಮೈಕ್ ಸರಿಯಾಗಿ ಕೆಲಸ ಮಾಡುತ್ತಿದೆ ಎಂದು ಪರೀಕ್ಷಿಸಿ. ಮೂರು, ಶಾಂತ ಮತ್ತು ನಿರ್ಗಂತ ಸ್ಥಳ ಆಯ್ಕೆ ಮಾಡಿ. ಇಂಟರ್ವ್ಯೂ ಸಮಯದಲ್ಲಿ ಯಾರೂ ಡಿಸ್ಟರ್ಬ್ ಮಾಡದಂತೆ ನೋಡಿಕೊಳ್ಳಿ. ಶಾಂತ ಪರಿಸರದಲ್ಲಿ ಇರುತ್ತದೆ ಎಂದು ಖಚಿತಪಡಿಸಿಕೊಳ್ಳಿ. ಟಿವಿ ಆಫ್ ಮಾಡಿ ಮನೆದಾರರಿಗೆ ತಿಳಿಸಿ. ನಾಲ್ಕು, ಭದ್ರವಾಗಿ ಉಡುಗೆ ತೊಡಿ. Dress professionally. ಮನೆಯಲ್ಲಿದ್ದರೂ ಫಾರ್ಮಲ್ ಉಡುಗೆ ಹಾಕಿಕೊಳ್ಳಿ. ಇದು ನಿಮ್ಮ ಏಟಿಟ್ಯೂಡ್ ಮತ್ತು ಪ್ರೊಫೆಷನಲಿಸಂ ತೋರಿಸುತ್ತದೆ. ಐದು.
जब हम साथ जिंदगी खूबसूरत थी, हर पल में खुशबू थी, हर।